ಬಸ್ಸಸ್ ಫ್ರೀ ಇದೆ ಫಸ್ಟ್ ಪಾಸಸ್ಗೆಲ್ಲ ಅಪ್ಲೈ ಮಾಡ್ತಾ ಇದ್ದು ಅದಕ್ಕೂ ಅಮೌಂಟ್ ಬೇಕಾಗಿತ್ತು ಇವಾಗ ಯಾರನ್ನು ಕೇಳೋ ಅಷ್ಟಿಲ್ಲ ಮನೇಲಿ ಕಾಸು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ ನಾವು ಬೆಂಗಳೂರಲ್ಲಿ ಎಲ್ ಬೇಕಾದ್ರೂ ಓಡಾಡ್ಕೊಂಡು ಬಂದು ಪ್ರತಿಯೊಬ್ಬ ಮಹಿಳೆಯರಿಗೂ ಸಹ ಅನುಕೂಲ ಆಗಿದೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ಫ್ರೀ ಬಸ್ ಸರ್ವಿಸು ತುಂಬ ಉಪಯೋಗ ಆಗಿದೆ ನಾವು ವರ್ಕಿಂಗ್ ವುಮೆನ್ಸ್ ಆಗಿ ಬೇರೆ ಊರಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ನೆಲೆಸಿರೋಂಥ ನಾವು ಸೊ ಎವ್ರಿ ಟೈಮ್ ನಾವು ಊರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಮನಿ ಸೇವ್ ಆಗ್ತಾ ಇದೆ ಸೊ ಬಿಫೋರ್ ದಟ್ ನಾವು ಯಾವತ್ತು ಗೌರ್ಮೆಂಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡಿ ತುಂಬ ಕಮ್ಮಿ ಆಫ್ಟರ್ ಫ್ರೀ ಸರ್ವಿಸ್ ಆದಮೇಲೆ ನಾವು ಇಲ್ಲಿಗೆ ಬರ್ತೀವಿ ಯೂಸ್ ಮಾಡ್ತಾ ಇರೋದು ಸೊ ತುಂಬ ಯೂಸ್ ಮಾಡ್ಕೊಂಡಿದ್ವಿ ತುಂಬ ಮನಿ ಸೇವ್ ಆಗಿದೆ ಸೊ ಉಪಯೋಗ ಆಗ್ತಾ ಇದೆ ಬಸ್ ಆಗಿರೋದ್ರಿಂದ ನಮ್ಗೆ ತುಂಬಾ ಉಪಯೋಗ ಆಗಿದೆ ಓಡಾಡಿದ್ವಿ ಅವು ದುಡ್ಡು ಮಾಡ್ಕೊಂಡ್ವಿ ಆಯ್ತು ಆಯ್ತು ನೋಡ್ರಿ ನಾವು ಫ್ರೀ ಬಸ್ ಬಿಟ್ಟು ಇರೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗಿದೆ ತನ್ನಂತರ ಅಪ್ಪ ಅಮ್ಮ ಇಲ್ದಾರ ಇಲ್ಲ ದಂಡೆ ಸತ್ತಿರೋ ಹೆಣ್ಮಕ್ಳಿಗೂ ನನ್ ಸೇವಿಂಗ್ಸ್ ಆಗ್ತದೆ ಬುಕ್ಸ್ ತಗೊಳೋದಕ್ಕೂ ನಾನು ಓಡಾಡೋದಕ್ಕೂ ಯೂಸ್ ಆಗ್ತದೆ ಈಗ ಕೆಲ್ಸಕ್ಕೆ ಹೋಗೋ ಕೆಲ್ರಿಗೆ ಕೆಲವ್ರಿಗೆಲ್ಲ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಿದೆ ಲೇಡೀಸ್ ಎಲ್ಲ ಬಸ್ ಚಾರ್ಜ್ ಕೊಟ್ಕೊಂಡು ಓಡಾಡಬೇಕಿತ್ತು ತುಂಬ ದೂರ ದೂರದಿಂದ ಎಲ್ಲ ಬರ್ತಾ ಇದ್ರು ಅವ್ರಿಗೆಲ್ಲ ಹೆಲ್ಪ್ ಆಗ್ತಿದೆ ಇವಾಗ ನಾವೆಲ್ಲರೂ ಬಸ್ ನಲ್ಲಿ ಟ್ರಾವೆಲ್ ಮಾಡ್ಕೊಂಡೇನೆ ಕೆಲ್ಸಕ್ಕೆ ಹೋಗೋದು ಬರೋದು ಮಾಡ್ತಾ ಇರೋದು ಸೊ ನಮಗೆ ಈಗ ಒಂದು ತಿಂಗಳಿಗೆ ಮೊದಲು ಒಂದು ಸಾವಿರದ ಐವತ್ತು ರೂಪಾಯಿ ಪಾಸ್ ತಗೋಬೇಕಾಗಿತ್ತು ಈಗ ನಮಗೆ ಅದು ಉಳಿತಾಯ ಆದಂಗೆನೆ கண்டித்தூஸ் நம்ம மிட் கிளாஸ் லேடீஸ் ஹோக வரோதிகெல்லாம் நம்ம உத்தோக்கி ஆகி ஃப்ரீ சாப்பிதம் ஊருக்கு ஆர்நூறு ரூபாய் இது இவங்க அஸ்டே ஃப்ரீ இது ಖುಷಿ ಆಯ್ತು ಇದು ಸರ್ಕಾರ ಕೊಟ್ಟಿರೋದು ಚೆನ್ನಾಗಿದೆ ಕಂಟಿನ್ಯೂ ಮಾಡಿದ್ರೆ ಇನ್ನು ಖುಷಿ ಅನ್ಸುತ್ತೆ ಅದರಿಂದ ಲೇಡೀಸ್ ಗೆ ತುಂಬಾ ಹೆಲ್ಪ್ ಆಗಿದೆ ಇದು ಶಕ್ತಿ ಯೋಜನೆಯಿಂದ ಇವ್ರು ಫ್ರೀ ಕೊಟ್ಬಿಟ್ಟು ಅವೆಲ್ಲಾ ಕಡೆನೂ ಓಡಾಡೋ ತರ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗಿದೆ ಫ್ರೀ ಬಿಟ್ಟಿರೋದ್ರಿಂದ